ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಗುರುಬ್ರಹ್ಮ ಗುರುರ್ವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಶ್ರೋತೃಗಳಿಗೆ ಸಚ್ಚಿದಾನಂದೇಂದ್ರ ಸರಸ್ವತಿ ಸ್ವಾಮಿಗಳವರು ನೀಡಿರುವ ಭಗವದ್ಗೀತೆಯ ಕುರಿತಾದ ಉಪನ್ಯಾಸ ಮಾಲಿಕೆಯಲ್ಲಿ ಕರ್ಮವನ್ನು ಹೇಗೆ ಮಾಡಬೇಕು ಎಂಬ ಇಪ್ಪತ್ತನೆಯ ಉಪನ್ಯಾಸಕ್ಕೆ ಸ್ವಾಗತ. ಕರ್ಮಯೋಗವು ನೈಷ್ಕರ್ಮ್ಯವೆಂಬ ಜ್ಞಾನನಿಷ್ಠೆಗೆ ಕರೆದುಕೊಂಡು ಹೋಗುವ ದಾರಿಯು. ಕರ್ಮವನ್ನು ಬಿಟ್ಟ ಮಾತ್ರದಿಂದ ಸಿದ್ಧಿಯಿಲ್ಲ. ಜ್ಞಾನರಹಿತವಾದ ಬರಿಯ ಕರ್ಮ ಸನ್ಯಾಸದಿಂದ, ಅಂದರೆ ಜ್ಞಾನವಿಲ್ಲದೆ ಕೇವಲ ಕರ್ಮವನ್ನು ಸುಮ್ಮನೆ ಬಿಟ್ಟು ಬಿಡುವುದರಿಂದ ಪರಮ ಪುರುಷಾರ್ಥವು ಎಂದಿಗೂ ದೊರೆಯಲಾರದು. ಆದ್ದರಿಂದ ಕರ್ಮವನ್ನು ಬಿಡಬೇಡ ಎಂದು ಭಗವಂತನು ಅರ್ಜುನನಿಗೆ ಉಪದೇಶಿಸಿರುತ್ತಾನಷ್ಟೇ. ಕರ್ಮವನ್ನು ತಪ್ಪದೇ ಮಾಡಲೇಬೇಕು ಎಂಬುದಕ್ಕೆ ಈಗ ಇನ್ನೂ ಒಂದು ಕಾರಣವನ್ನು ಹೇಳುತ್ತಿದ್ದಾನೆ. ನಹಿ ಕಶ್ಚಿತ್ ಕ್ಷಣಮಪಿ ಜಾತು ತಿಷ್ಟತ್ಯ ಕರ್ಮಕೃತ ಕಾರ್ಯತೆ ಹ್ಯವಶಃ ಕರ್ಮ ಸರ್ವ ಪ್ರಕೃತಿಜೈರ್ಗುಣೈಹಿ. ಕರ್ಮವನ್ನು ಮಾಡದೆ ಒಂದು ಕ್ಷಣವು ಯಾವನೊಬ್ಬನೂ ಇರುವುದಿಲ್ಲ. ಏಕೆಂದರೆ ಪ್ರಕೃತಿ ಸಹಜವಾದ ಗುಣಗಳು ಪ್ರತಿಯೊಬ್ಬನನ್ನು ಯಾವುದಾದರೊಂದು ಕೆಲಸದಲ್ಲಿ ತೊಡಗಿಸುತ್ತಲೇ ಇರುವವು. ಗೀತೆಯಲ್ಲಿ ಪ್ರಕೃತಿ ಎಂಬ ಶಬ್ದವು ಇಲ್ಲಿ ಮೊದಲು ಬಂದಿರುತ್ತದೆ. ಇದನ್ನು ಸ್ವಲ್ಪ ವಿವರಿಸಿ ತಿಳಿದುಕೊಳ್ಳೋಣ. ಸಾಂಖ್ಯಶಾಸ್ತ್ರದಂತೆ ಸತ್ವ, ರಜಸ್ಸು, ತಮಸ್ಸು ಎಂಬ ಮೂರು ಗುಣಗಳು ಸಮಪ್ರಧಾನವಾಗಿದ್ದರೆ ಆ ಗುಂಪಿಗೆ ಪ್ರಧಾನವೆಂದು ಹೆಸರು. ಪ್ರಧಾನವೇ ಕ್ರಮ ಕ್ರಮವಾಗಿ ಈ ಜಗತ್ತಿನ ರೂಪದಲ್ಲಿ ಪರಿಣಾಮವಾಗಿರುವುದರಿಂದ ಅದು ಜಗತ್ತಿಗೆ ಪ್ರಕೃತಿಯು ಎಂದರೆ ಅಂದರೆ ಜಗತ್ತಿಗೆ ಕಾರಣವು. ಅದರಿಂದ ಉಂಟಾಗಿರುವ ಜಗತ್ತು ಅದರ ವಿಕೃತಿಯು ಎಂದು ಸಾಂಖ್ಯರು ಹೇಳುತ್ತಾರೆ. ಪ್ರಕೃತಿಯಿಂದ ಉಂಟಾಗಿರುವ ತತ್ವಗಳಲ್ಲಿ ಒಂದೊಂದು ಮತ್ತೊಂದಕ್ಕೆ ಪ್ರಕೃತಿ ವಿಕೃತಿ ಭಾವದಿಂದ ಸಂಬಂಧಿಸಿರುವುದೆಂದು ಸಾಂಖ್ಯರು ಹೇಳುತ್ತಾರಾದರೂ ಎಲ್ಲಕ್ಕೂ ಮೂಲವಾಗಿರುವ ಪ್ರಧಾನವನ್ನೇ ಮುಖ್ಯವಾಗಿ ಪ್ರಕೃತಿ ಎಂದು ಅವರು ಕರೆಯುತ್ತಾರೆ. ಈ ಅಭಿಪ್ರಾಯವನ್ನು ಸ್ವಲ್ಪ ಮಾರ್ಪಡಿಸಿಕೊಂಡು ಗೀತೆಯಲ್ಲಿಯೂ ಪ್ರಕೃತಿ ಎಂಬ ಮಾತನ್ನು ಬಳಸಿರುತ್ತದೆ.
ಪ್ರಕೃತಿಯಿಂದಲೇ ಆಧ್ಯಾತ್ಮಿಕ, ಆಧಿಭೌತಿಕ ಎಂದು ವಿಂಗಡವಾಗಿರುವ ಜಗತ್ತೆಲ್ಲವೂ ಉಂಟಾಗಿರುವುದರಿಂದ ಈ ಮೂರು ಗುಣಗಳ ಸ್ವಭಾವವೇ ಎಲ್ಲೆಲ್ಲಿಯೂ ತೋರಿಕೊಳ್ಳುತ್ತಿರುವುದು. ಈ ಮೂರು ಗುಣಗಳಲ್ಲಿ ಯಾವುದು ಮನುಷ್ಯನ ಅಂತಃಕರಣದಲ್ಲಿ ಎದ್ದು ತೋರಿಕೊಳ್ಳುವುದೋ ಅವನ ಬುದ್ಧಿಯು ಅವನು ಮಾಡುವ ಕರ್ಮವು ಆ ಗುಣದ ಸ್ವಭಾವವನ್ನೇ ಅನುಸರಿಸುವವು. ಪ್ರಕೃತದಲ್ಲಿ ಭಗವಂತನು ಹೇಳಿರುವುದೇನೆಂದರೆ, ಮನುಷ್ಯನು ಒಂದು ಕ್ಷಣವೂ ಸುಮ್ಮನೆ ಇರುವುದಕ್ಕೆ ಆಗುವ ಹಾಗೆ ಇರುವುದಿಲ್ಲ. ಸತ್ವಗುಣದಿಂದ ಸಾತ್ವಿಕ ಕರ್ಮವನ್ನು, ರಜೋಗುಣದಿಂದ ರಾಜಸ ಕರ್ಮವನ್ನು, ತಮೋಗುಣದಿಂದ ತಾಮಸ ಕರ್ಮವನ್ನು, ಯಾವುದಾದರೊಂದು ಕರ್ಮವನ್ನು ಮಾಡುತ್ತಲೇ ಇರುವನು. ತಾನು ಒಲ್ಲೆ ಎನ್ನುತ್ತಿದ್ದರೂ ಪ್ರಕೃತಿಯು ಅವನ್ನು ಬೆನ್ನಿನ ಮೇಲೆ ಗುದ್ದಿ ಕೆಲಸವನ್ನು ಮಾಡಿಸುತ್ತಲೇ ಇರುವುದು. ಜನರು ಗುಣಗಳೆಂಬ ಪಿಶಾಚಿಗಳಿಗೆ ವಶರಾಗಿ ಕೆಲಸ ಮಾಡುತ್ತಿರುತ್ತಾರೆ. ಕರ್ಮವೆಂಬುದು ಅವರ ವಶದಲ್ಲಿಲ್ಲ. ಅವರೇ ಕರ್ಮಕ್ಕೆ ವಶರಾಗಿ ದುಡಿಯುತ್ತಿರುತ್ತಾರೆ. ಆಶೆ ಎಂಬುದು ಅವರನ್ನು ಹಾಗೆ ಮಾಡಿಸುತ್ತಿರುತ್ತದೆ. ಇದು ಲೋಕಸ್ಥಿತಿ. ಈಗ ಅರ್ಜುನನ ಪ್ರಶ್ನೆಯನ್ನು ಮತ್ತೆ ವಿಮರ್ಶಿಸೋಣ. ಅರ್ಜುನನು ಕೇಳುತ್ತಿರುವುದೇನು? ಜ್ಞಾನವು ಕರ್ಮಕ್ಕಿಂತ ಹೆಚ್ಚಿನದಾಗಿದ್ದರೆ ನನ್ನನ್ನೇಕೆ ಕರ್ಮಕ್ಕೆ ಹತ್ತಿಸುತ್ತಿರುವೆಯಯ್ಯ ಕೇಶವನೇ ಎಂದಲ್ಲವೇ ಅವನ ಪ್ರಶ್ನೆ. ಈ ಪ್ರಶ್ನೆಯಲ್ಲಿ ಯಾವ ಭಾವವು ಅಡಗಿದೆ? ನಾನು ಕರ್ಮವನ್ನಾದರೂ ಜ್ಞಾನವನ್ನಾದರೂ ಆರಿಸಿಕೊಳ್ಳಲು ಸ್ವತಂತ್ರನಾಗಿರುತ್ತೇನೆ. ಹೀಗಿರುವಲ್ಲಿ ನಾನೇಕೆ ಘೋರವಾದ ಕರ್ಮವನ್ನು ಮಾಡಬೇಕು ಎಂದು ಅರ್ಜುನನು ಯೋಚಿಸುತ್ತಿರುತ್ತಾನೆ. ಆದರೆ ವಸ್ತುಸ್ಥಿತಿಯೇ ಬೇರೆಯಾಗಿದೆ. ಕರ್ಮವನ್ನು ಮಾಡುವುದಾಗಲಿ ಬಿಡುವುದಾಗಲಿ ಅವನ ಅಧೀನವಾಗಿರುವುದಿಲ್ಲ. ಅವನು ಮೊದಲು ಕ್ಷತ್ರಿಯ ಸ್ವಭಾವಕ್ಕೆ ವಶನಾಗಿ ಕೌರವರನ್ನೆಲ್ಲ ಯುದ್ಧದಲ್ಲಿ ಒಕ್ಕಲಿಕ್ಕುವೆನೆಂದು ರಥವನ್ನು ಮುಂದಕ್ಕೆ ನಡೆಯಿಸಿದನು. ಆದರೆ ಅಷ್ಟರಲ್ಲಿ ಅವನನ್ನು ಸ್ವಜನರ ಮೇಲಿನ ಕೃಪೆಯೆಂಬ ಮತ್ತೊಂದು ಸ್ವಭಾವವು ಆವರಿಸಿಕೊಂಡಿತು. ಆಗ ಅವನು ಇನ್ನೂ ಯುದ್ಧ ಮಾಡಲೊಲ್ಲೆ ಎಂದು ಸುಮ್ಮನೆ ಕುಳಿತನು. ಶ್ರೀಕೃಷ್ಣನು ಎಷ್ಟು ಎಚ್ಚರಿಸಿದರೂ ಅವನಿಗೆ ಯುದ್ಧವು ಬೇಕಾಗಲೇ ಇಲ್ಲ.
ಇದೆಲ್ಲ ಅರ್ಜುನನು ಸ್ವತಂತ್ರವಾಗಿ ಮಾಡಿದ್ದಲ್ಲ. ಪ್ರಕೃತಿಯ ಗುಣಗಳು, ಆ ತ್ರಿಗುಣಗಳು ಅವನನ್ನು ಹಾಗೆ ಪ್ರೇರಿಸಿದವು. ಒಂದು ವೇಳೆ ಇನ್ನೊಮ್ಮೆ ಅವನನ್ನು ಕ್ಷತ್ರಿಯರಿಗೆ ಸಹಜವಾದ ಶೌರ್ಯಾದಿ ಗುಣಗಳನ್ನು ಎಬ್ಬಿಸುವ ರಜೋಗುಣವೇನಾದರೂ ಆಕ್ರಮಿಸಿಕೊಂಡರೆ, ಆಗ ಅವನು ಮತ್ತೆ ಯುದ್ಧಕ್ಕೆ ಭುಜವನ್ನು ತಟ್ಟಿಕೊಂಡು ಮುಂದೆ ಬರುವುದು ಖಂಡಿತ. ಹೀಗಿರುವಲ್ಲಿ ನಾನು ಕರ್ಮವನ್ನೇಕೆ ಮಾಡಲಿ ಎಂದು ಕೇಳುವುದು ಎಂತಹ ನಗೆಗೇಡಿನ ಪ್ರಶ್ನೆ. ನೆನಪಿರಲಿ, ಇಲ್ಲಿ ಅರ್ಜುನನ ಎದುರಿನಲ್ಲಿ ಇದ್ದವರು ಆತನ ಸ್ವಜನರು ಬಾಂಧವರು ಇಲ್ಲದಿ ಅಲ್ಲದಿದ್ದರೆ ಅರ್ಜುನ ಹಿಂದೆ ಮುಂದೆ ನೋಡದೆ ಅವರನ್ನೆಲ್ಲ ಕತ್ತರಿಸಿ ಬಿಡುತ್ತಿದ್ದ. ಆತನ ಕ್ಷತ್ರಿಯ ರಜೋಗುಣವೇ ಅಂತಹುದು. ಆದರೆ ಅವರು ತನ್ನ ಸ್ವಜನರು ಬಾಂಧವರು ಎಂಬ ಮೋಹದಿಂದಾಗಿಯೇ ಆತ ಸತ್ವಗುಣವನ್ನು ಆಶ್ರಯಿಸಿದಂತೆ ನಟಿಸುತ್ತಿದ್ದಾನೆ. ವಾಸ್ತವದಲ್ಲಿ ಆತ ರಜೋಗುಣದಲ್ಲಿಯೇ ರತನಾಗಿದ್ದಾನೆ. ಆ ಕಾರಣದಿಂದಾಗಿಯೇ ಆತ ಕರ್ಮವನ್ನು ಮಾಡಲೇಬೇಕು. ಹೀಗಿರುವುದರಿಂದ ಕರ್ಮವನ್ನು ಬಿಡುವುದು ಯಾರಿಂದಲೂ ಆಗುವ ಹಾಗೆಯೇ ಇಲ್ಲ. ಒಂದು ವೇಳೆ ಕರ್ಮವನ್ನು ಬಿಡುತ್ತೇವೆಂದರೂ ಬಲಾತ್ಕಾರದಿಂದ ಸರ್ವೇಂದ್ರಿಯಗಳನ್ನು ಚಲಿಸದಂತೆ ತಡೆದುಕೊಳ್ಳಬಹುದು. ಆದರೆ ಕರ್ಮದ ವಾಸನೆಯನ್ನೇ ಇಲ್ಲದಂತೆ ಮಾಡಿಕೊಳ್ಳುವುದು ಸಾಮಾನ್ಯರಿಗೆ ಎಂದಿಗೂ ಆಗುವುದಿಲ್ಲ. ಆದ್ದರಿಂದ ಅವರು ಹೊರಗೆ ಕರ್ಮವನ್ನು ಮಾಡದೇ ಇದ್ದರೂ ಮನಸ್ಸಿನಲ್ಲಿ ಮಾಡುತ್ತಲೇ ಇರುತ್ತಾರೆ. ಇದು ಮಿಥ್ಯಾಚಾರವು, ತೋರಿಕೆಯ ಆಚಾರವು. ಒಬ್ಬ ಕಳ್ಳನೂ ಒಬ್ಬ ಚಾಡಿಕೋರನು ಸಾಧುಗಳಂತೆ ವೇಷವನ್ನು ಹಾಕಿಕೊಂಡು ಪಂಢರಪುರದಲ್ಲಿ ಚಂದ್ರಭಾಗಾ ತೀರದಲ್ಲಿ ಕುಳಿತಿದ್ದರಂತೆ. ಆದರೆ ಕಳ್ಳನಿಗೆ ಕಳ್ಳತನದ ವಾಸನೆ ಹೋಗಿರಲಿಲ್ಲ. ಅವನು ಸ್ನಾನಕ್ಕೆ ಇಳಿದಿದ್ದ ಒಬ್ಬ ಸಾಧ್ವೀಮಣಿಯ ಒಡವೆಯನ್ನು ಮರಳಿನಲ್ಲಿ ಹೂತಿಟ್ಟು ಜಪಕ್ಕೆ ಕುಳಿತನು. ಆಕೆಯು ತನ್ನ ಒಡವೆಯ ವಿಚಾರವಾಗಿ ಹತ್ತಿರವಿದ್ದವರನ್ನು ವಿಚಾರ ಮಾಡುತ್ತಿರುವಲ್ಲಿ ಪಕ್ಕದಲ್ಲೇ ಇದ್ದ ಚಾಡಿಕೋರನು ಜಪ ಮಾಡುತ್ತಲಿದ್ದ ಜಪ ತನ್ನ ಜಪವನ್ನು ತಾನು ಮಾಡುತ್ತಲೇ ಕಳ್ಳ ಸಾಧುವಿನ ಕಡೆಗೆ ಬೆರಳು ಸನ್ನೆ ಮಾಡಿದನಂತೆ. ಆದ್ದರಿಂದ ನಾವು ಕರ್ಮವನ್ನು ಮಾಡುವಾಗ ಸ್ವತಂತ್ರರಾಗಿರುತ್ತೇವೆಂದು ಬಗೆಯುವುದು ಎಷ್ಟು ತಪ್ಪೋ, ಅದನ್ನು ಬಲಾತ್ಕಾರದಿಂದ ಬಿಟ್ಟಾಗ ಸ್ವತಂತ್ರರಾಗಿ ಬಿಟ್ಟೆವು ಎಂದು ಬಗೆಯುವುದು ಅಷ್ಟೇ ತಪ್ಪು. ಹೀಗೆ ಮಿಥ್ಯಾಚಾರದಲ್ಲಿ ಇರುವುದಕ್ಕಿಂತಲೂ ಇಂದ್ರಿಯಗಳನ್ನೇ ಮನಸ್ಸಿನಿಂದ ಬಿಗಿ ಹಿಡಿದುಕೊಂಡು ಕರ್ಮಯೋಗವನ್ನು ಕರ್ಮೇಂದ್ರಿಯಗಳಿಂದ ಮಾಡುವುದು ಒಳ್ಳೆಯದು.
ಯಾವನು ಆಸಕ್ತನಾಗಿ ಈ ಕರ್ಮಯೋಗವನ್ನು ಮಾಡುವನೋ ಅವನು ಬಲಾತ್ಕಾರದಿಂದ ಇಂದ್ರಿಯಗಳನ್ನು ಬಿಗಿ ಹಿಡಿದು ವಿಷಯಗಳ ಚಿಂತನೆಯನ್ನು ಮಾಡುವ ಮಿಥ್ಯಾಚಾರನಿಗಿಂತಲೂ ಉತ್ತಮನು. ಆಸಕ್ತನೆಂದರೆ ಅಸಕ್ತನೆಂದರೆ ಸಕ್ತನಲ್ಲದವನು, ಅಸಕ್ತನೆಂದರೆ ಸಕ್ತನಲ್ಲದವನು. ಯಾವನ ಮನಸ್ಸು ತನ್ನ ಕರ್ಮದಲ್ಲಿ ಅಂಟಿಕೊಳ್ಳುವುದೋ ಅವನು ಸಕ್ತನು. ಉದಾಹರಣೆಗೆ, ಸೈಕಲ್ ಸವಾರಿಯಲ್ಲಿ ಮನಸ್ಸು ಅಂಟಿಕೊಂಡಿರುವವನೊಬ್ಬನು ಮತ್ತೊಬ್ಬರ ಮನೆಯ ಕೆಲಸವನ್ನು ಆ ಸೈಕಲಿನ ಆಸೆಯಿಂದ ಮಾಡಿಕೊಡುತ್ತಾ ಇರುತ್ತಾನೆಂದು ಇಟ್ಟುಕೊಳ್ಳಿ. ಅವನು ಕೆಲಸ ಮಾಡುತ್ತಿರುವುದು ತನ್ನ ಸ್ವಾತಂತ್ರ್ಯದಿಂದಲ್ಲ, ಸೈಕಲಿನ ಆಸೆಯು ಅವನನ್ನು ಹಾಗೆ ಸುತ್ತಿಸುತ್ತಾ ಇರುತ್ತದೆ. ಬೊಂಬೆಗಳು ಯಾವುದಾದರೊಂದು ಯಂತ್ರದ ಪ್ರೇರಣೆಯಿಂದ ಕತ್ತನ್ನು ಅಲ್ಲಾಡಿಸಿದರೆ ಅವು ಸಂಗೀತದ ಸ್ವಾರಸ್ಯವನ್ನು ಅರಿತು ಹಾಗೆ ಮಾಡಿದವೆಂದು ನಾವುಗಳು ಯಾರೂ ಭಾವಿಸುವುದಿಲ್ಲ. ಹೀಗೆಯೇ ಸಕ್ತನಾದವನು ಕರ್ಮವನ್ನು ಮಾಡಿದರೂ ಅವನಿಗೆ ಸ್ವಾತಂತ್ರ್ಯವಿಲ್ಲ, ಬಿಟ್ಟರೂ ಅವನಿಗೆ ಕರ್ಮ ತ್ಯಾಗದಲ್ಲಿಯೂ ಸ್ವಾತಂತ್ರ್ಯವಿಲ್ಲ. ಇದಕ್ಕೆ ಬದಲು ಆಸ ಅಸಕ್ತನಾದವನು ಎಲ್ಲರಂತೆಯೇ ಕರ್ಮೇಂದ್ರಿಯಗಳಿಂದ ಕರ್ಮವನ್ನು ಮಾಡುತ್ತಿದ್ದರೂ ಮನಸ್ಸಿನಲ್ಲಿ ಇಂದ್ರಿಯಗಳನ್ನು ಬಿಗಿ ಹಿಡಿದುಕೊಂಡಿರುವುದರಿಂದ ಅವನಿಗೆ ಕರ್ಮ ಫಲದ ಅಂಟು ಹತ್ತುವುದಿಲ್ಲ. ಸಾಮಾನ್ಯರು ವಿಷಯಾಸಕ್ತಿಯನ್ನು ಇಟ್ಟುಕೊಂಡಿರುವುದರಿಂದ ಅವರು ಕರ್ಮವನ್ನು ಬಿಟ್ಟರೂ ಅವರ ಕರ್ಮದ ಗಂಟು ಬಿಚ್ಚದೇ ಇರುತ್ತದೆ. ಅಸಕ್ತರಾದವರು ಕರ್ಮವನ್ನು ಮಾಡುತ್ತಿದ್ದರೂ ಅವರು ಮಾಡಿದಂತೆ ಆಗುವುದಿಲ್ಲ. ಆದ್ದರಿಂದ ಭಗವಂತನ ಉಪದೇಶವೇನೆಂದರೆ, ಅರ್ಜುನನೇ, ನೀನು ನಿನಗೆ ಅವಶ್ಯಕರಣೀಯವಾದ ಕರ್ಮವನ್ನು ಮಾಡುತ್ತಲೇ ಇರು. ಏಕೆಂದರೆ ಕರ್ಮವನ್ನು ಮಾಡುವುದೇ ಬಿಡುವುದಕ್ಕಿಂತಲೂ ಒಳ್ಳೆಯದು. ಕರ್ಮವನ್ನು ಮಾಡುವುದೇ ಇಲ್ಲವೆಂದರೆ ನಿನ್ನ ದೇಹಯಾತ್ರೆಯೂ ಕೂಡ ಸಾಗಲಾರದು. ಆದ್ದರಿಂದ ಎಲ್ಲ ಕರ್ಮಗಳನ್ನು ಬಿಟ್ಟು ಸ್ಥಾವರಗಳಂತೆ ಇರುವ ಹುಚ್ಚಿಗೆ ಕೈ ಹಾಕಬೇಡ. ಕರ್ಮವನ್ನು ಬಿಡುವುದು ಆಗದ ಮಾತಾದ್ದರಿಂದ ಸರಿಯಾದ ರೀತಿಯಲ್ಲಿ ಕರ್ಮವನ್ನು ಮಾಡು. ಅರ್ಜುನನು ಕೇಳಿದ ಪ್ರಶ್ನೆಯು ಒಂದೇ ಒಂದು, ನನ್ನನ್ನೇಕೆ ಘೋರವಾದ ಕರ್ಮದಲ್ಲಿ ಹಾಕುತ್ತಿದ್ದೀಯೇ ಎಂದು ಅವನು ಗುಣಗುಟ್ಟಿದನು. ಭಗವಂತನು ಅವನಿಗೆ ಕರ್ಮದ ತತ್ವವನ್ನೇ ಹೇಳುವುದಕ್ಕೆ ಮೊದಲು ಮಾಡಿರುತ್ತಾನೆ. ಕರ್ಮವನ್ನು ಸಂಪೂರ್ಣವಾಗಿ ಬಿಡುವುದು ಸಾಧ್ಯವಿಲ್ಲ.
ಸಾಮಾನ್ಯರು ತಿಳಿದುಕೊಂಡಿರುವ ರೀತಿಯಲ್ಲಿ ಕರ್ಮವನ್ನು ಬಿಟ್ಟರೂ ಮಾಡಿದಂತೆಯೇ ಆಗುತ್ತದೆ. ಆದ್ದರಿಂದ ಕರ್ಮವನ್ನು ಬಿಡುವೆನು ಎಂಬ ಮೋಹವನ್ನು ಕಳೆದುಕೊಳ್ಳಬೇಕು. ಕರ್ಮವು ಬಂಧಕವಾಗದೇ ಇರುವುದಕ್ಕೆ ಅದನ್ನು ಬಿಡುವುದು ಉಪಾಯವಲ್ಲ. ಕರ್ಮವನ್ನು ಹೇಗೆ ಮಾಡಬೇಕು ಎಂದು ತಿಳಿದು ಸರಿಯಾದ ಕ್ರಮದಿಂದ ಮಾಡುವುದೇ ಉಪಾಯವು. ಕರ್ಮವನ್ನು ಪ್ರಕೃತಿ ಪರವಶರಾಗಿ ಗುಲಾಮರಂತೆ ಮಾಡುವುದನ್ನು ತಪ್ಪಿಸಿಕೊಳ್ಳಬೇಕು. ಅದನ್ನು ನಮ್ಮ ವಶಕ್ಕೆ ತಂದುಕೊಂಡು ಅದಕ್ಕೆ ಒಡೆಯರಾಗಿ ಮಾಡಬೇಕು. ಕರ್ಮ ಯೋಗವನ್ನು ಮಾಡಬೇಕು. ಇದು ಭಗವಂತನ ಉಪದೇಶದ ಸಾರವು. ಇಲ್ಲಿ ಕರ್ಮವನ್ನು ಮಾಡದೇ ಇರುವುದು ನೈಷ್ಕರ್ಮ್ಯಕ್ಕೆ ಉಪಾಯವಲ್ಲ. ಕರ್ಮವನ್ನು ಮಾಡುವುದೇ ಅದಕ್ಕೆ ಸಾಧಕವಾಗುತ್ತದೆ. ಕರ್ಮವನ್ನು ಬಿಡುವುದು ಆಗುವ ಹಾಗೂ ಇಲ್ಲ. ಆದ್ದರಿಂದ ಕರ್ಮದಲ್ಲಿ ಸಂಘವಿಲ್ಲದೆ ಅದನ್ನು ಮಾಡುತ್ತಾ ಜ್ಞಾನ ನಿಷ್ಠೆಗೆ ಉಪಾಯವಾಗುವಂತೆ ತಿರುಗಿಸಿಕೊಳ್ಳಬೇಕು ಎಂದು ಹೇಳಿದ್ದಾಯಿತಷ್ಟೇ. ಈಗ ಕರ್ಮವನ್ನು ಸಂಘವಿಲ್ಲದೆ ಮಾಡುವುದಕ್ಕೆ ಉಪಾಯವೇನು? ಕರ್ಮವನ್ನು ಕರ್ಮಕ್ಕೆ ಅಂಟಿಕೊಳ್ಳದೆ ಅದರ ಸಂಘವಿಲ್ಲದೆ ಮಾಡುವುದಕ್ಕೆ ಉಪಾಯವೇನು ಎಂಬುದನ್ನು ತಿಳಿಸುವುದಕ್ಕೆ ಭಗವಂತನು ಹೊರಟಿರುತ್ತಾನೆ. ಯಜ್ಞಾರ್ಥಾತ್ ಕರ್ಮಣೋನ್ಯತ್ರ ಲೋಕೋಯಂ ಕರ್ಮಬಂಧನಃ ತದರ್ಥಂ ಕರ್ಮ ಕೌಂತೇಯ ಮುಕ್ತ ಸಂಗ ಸಮಾಚರ. ಕರ್ಮವನ್ನು ಯಜ್ಞಾರ್ಥವಾಗಿ ಮಾಡಬೇಕು. ಹಾಗಾದರೆ ಅದು ಬಂಧಕವಾಗುವುದಿಲ್ಲ. ಆದ್ದರಿಂದ ಅರ್ಜುನನೇ, ಯಜ್ಞಾರ್ಥವಾಗಿ ಕರ್ಮವನ್ನು ಮುಕ್ತ ಸಂಗನಾಗಿ ಆಚರಿಸುತ್ತಿರು. ಈ ಶ್ಲೋಕದಲ್ಲಿ ಹೇಳಿರುವ ಯಜ್ಞಾರ್ಥ ಕರ್ಮ ಎಂದರೆ ಏನೆಂಬುದನ್ನು ಸ್ವಲ್ಪ ವಿವರವಾಗಿ ತಿಳಿದುಕೊಳ್ಳಬೇಕು. ವೇದದಲ್ಲಿ ಕರ್ಮಕಾಂಡವೆಂದು ಜ್ಞಾನಕಾಂಡವೆಂದು ಎರಡು ಮುಖ್ಯ ಭಾಗಗಳಿರುವವು. ಕರ್ಮಕಾಂಡದಲ್ಲಿ ಹೇಳಿರುವ ಕರ್ಮಗಳಲ್ಲಿ ಯಜ್ಞವೆಂಬುದು ಬಲು ಹೆಚ್ಚಿನದಾಗಿರುತ್ತದೆ. ಆ ಯಜ್ಞವನ್ನು ಮಾಡಿ ಪುರುಷಾರ್ಥವನ್ನು ಪಡೆಯಬಹುದು ಎಂದು ಫಲಕೀರ್ತಿಯನ್ನು ಮಾಡಿದೆ. ಬಳಿಕ ಯಜ್ಞಕ್ಕೆ ಬೇಕಾದ ಉಪಕರಣಗಳು ಇಂಥಿಂಥವು, ಅದನ್ನು ಮಾಡುವುದಕ್ಕೆ ಅಧಿಕಾರಿಯಾದ ಯಜಮಾನನು ಇಂಥವನು ಎಂದು ಹೇಳಿರುವುದಲ್ಲದೆ, ಯಜ್ಞವನ್ನು ಇಂಥಿಂಥ ದೇವತೆಗಳನ್ನು ಕುರಿತು ಮಾಡಬೇಕೆಂದು ಅಲ್ಲಿ ವಿವರಿಸಿ ಹೇಳಿರುತ್ತದೆ.
ಯಜ್ಞ, ಯಾಗ ಎಂಬ ಶಬ್ದಗಳು ಯುಜ್, ಯಜ್ ಎಂಬ ಧಾತುವಿನಿಂದ ಹುಟ್ಟಿರುತ್ತವೆ. ದೇವತೆಯನ್ನು ಪೂಜಿಸುವುದು, ದೇವತೆಗಾಗಿ ತನ್ನದಾಗಿರುವ ವಸ್ತುವನ್ನು ಕೊಡುವುದು ಎಂಬ ಅರ್ಥವು ಈ ಧಾತುವಿನ ಅರ್ಥದಲ್ಲಿ ಸೇರಿರುತ್ತದೆ. ಇನ್ನು ಜ್ಞಾನಕಾಂಡಕ್ಕೆ ಬಂದರೆ ಅಲ್ಲಿ ಇರುವ ತತ್ವವೆಲ್ಲ ಪರಮಾತ್ಮನೊಬ್ಬನೇ, ಅವನಲ್ಲಿಯೇ ಎಲ್ಲ ದೇವತೆಗಳು ಅಡಕವಾಗಿರುತ್ತಾರೆ ಎಂಬುದನ್ನು ಉಪದೇಶ ಮಾಡುವುದೇ ಗುರಿಯಾಗಿರುತ್ತದೆ. ಋಗ್ವೇದದಲ್ಲಿ ಏಕಂ ಸದ್ವಿಪ್ರಾಹ ಏಕಂ ಸದ್ವಿಪ್ರಾ ಬಹುಧಾ ವದಂತಿ, ಇರುವುದೊಂದನ್ನೇ ವಿಪ್ರರು ಬಲು ಬಗೆಯ ಹೆಸರುಗಳಿಂದ ಹೇಳುತ್ತಾರೆ, ಕರೆಯುತ್ತಾರೆ. ಇಂದ್ರ, ಮಿತ್ರ, ವರುಣ ಮುಂತಾದ ಹೆಸರುಗಳಿಂದ ಆ ಒಂದು ತತ್ವವನ್ನೇ ಕರೆಯುವರು ಎಂಬರ್ಥದ ವಾಕ್ಯವೊಂದಿದೆ. ಅದರಲ್ಲಿ ಈ ಜ್ಞಾನಕಾಂಡದ ಅಭಿಪ್ರಾಯವು ಬೀಜ ರೂಪದಲ್ಲಿ ಗರ್ಭಿತವಾಗಿರುತ್ತದೆ. ಕರ್ಮಕಾಂಡದಲ್ಲಿ ಹೇಳಿರುವ ಕರ್ಮಗಳನ್ನು ಜ್ಞಾನಕಾಂಡದಲ್ಲಿ ಮತ್ತೊಂದು ಸಲ ವಿಧಿಸಿರುವುದಕ್ಕೆ ಕಾರಣವೇನೆಂದರೆ, ಹಿಂದೆ ಆಯಾ ಕರ್ಮವನ್ನು ಬರಿಯ ಕರ್ಮ ದೃಷ್ಟಿಯಿಂದ, ಎಂದರೆ ಇಂಥ ಅಧಿಕಾರಿಯು ಫಲದ ಗುರಿಯಿಂದ ಈ ಕರ್ಮದಲ್ಲಿ ಈ ಕ್ರಮದಲ್ಲಿ ಮಾಡಿದರೆ ಈ ಕರ್ಮದಿಂದ ಇಂತಹ ಫಲವು ಉಂಟಾಗುತ್ತದೆ ಎಂದು ತಿಳಿಸುವ ಕ್ರಿಯಾಕಾರಕ ಫಲಗಳು ಸತ್ಯವೆಂದು ಭಾವಿಸುವ ವ್ಯಾವಹಾರಿಕ ದೃಷ್ಟಿಯಿಂದ ಕರ್ಮಕಾಂಡದಲ್ಲಿ ವಿಧಿಸಿತ್ತು. ಈಗ ಅದೇ ಕರ್ಮವನ್ನು, ಅಂದರೆ ಯಾವ ಕರ್ಮವನ್ನು ಮಾಡುವುದರಿಂದ ಯಾವ ಫಲವು ದೊರೆಯುವುದು ಎಂಬ ಆಶಯದಿಂದ ಮಾಡುತ್ತಿದ್ದರೋ ಅದೇ ಕರ್ಮವನ್ನು ಚಿತ್ತ ಶುದ್ಧಿಯನ್ನು ಕೊಟ್ಟು ಜ್ಞಾನ ಯೋಗ್ಯತೆಯನ್ನು, ಜ್ಞಾನ ನಿಷ್ಠೆಯನ್ನು ಕ್ರಮ ಕ್ರಮವಾಗಿ ಕೊಡುವಂತೆ ಅನುಷ್ಠಾನ ಮಾಡಬೇಕೆಂಬ ಮುಮುಕ್ಷುಗಳ ದೃಷ್ಟಿಯಿಂದ ಜ್ಞಾನಕಾಂಡದಲ್ಲಿ ವಿಧಿಸಿರುತ್ತದೆ. ಈಗ ಕರ್ಮವು ಕರ್ಮಯೋಗವಾಗಿರುತ್ತದೆ. ಈ ದೃಷ್ಟಿಯಿಂದ ಕರ್ಮವನ್ನು ಮಾಡುವವರು ಮೊದಲು ತಿಳಿಯಬೇಕಾದದ್ದೇನೆಂದರೆ, ಯಜ್ಞವು ಕೇವಲ ಇಂದ್ರಾದಿಗಳೆಂಬ ಬಿಡಿ ದೇವತೆಗಳಿಗಾಗಿ ಮಾಡತಕ್ಕ ಅನುಷ್ಠಾನ ವಿಶೇಷವೆಂಬ ಭಾವನೆಯು ಸರಿಯಲ್ಲ. ಈಗ ಯಜ್ಞವು ಯಾರಿಗೋಸ್ಕರ, ಯಾವ ದೇವತೆಯನ್ನು ಉದ್ದೇಶಿಸಿ ಯಜ್ಞವನ್ನು ಮಾಡುತ್ತೇವೆ ಎಂದರೆ ಪರಮಾತ್ಮನಿಗಾಗಿ, ಸರ್ವದೇವಾತ್ಮಕನಾಗಿರುವ ವಿಷ್ಣುವನ್ನು ಉದ್ದೇಶಿಸಿ ಮಾಡುತ್ತೇವೆ. ಯಜ್ಞವೆಂಬುದೇ ವಿಷ್ಣುವಿನ ಇನ್ನೊಂದು ಹೆಸರು. ಯಜ್ಞೋ ವೈ ವಿಷ್ಣು ಎಂಬ ವೇದವಾಕ್ಯದಲ್ಲಿಯೇ ಈ ಅಭಿಪ್ರಾಯವಿರುತ್ತದೆ.
ದೇವತೆಗಳನ್ನು ಉದ್ದೇಶಿಸಿ ಫಲಾಪೇಕ್ಷೆಯಿಂದ ಮಾಡುವ ಕರ್ಮವು ಅವರ ಕರ್ಮವು ಕೀಳು ಕರ್ಮವು. ಪರಮಾತ್ಮನನ್ನು ಉದ್ದೇಶಿಸಿ ವಿಷ್ಣು ಪ್ರೀತ್ಯರ್ಥವಾಗಿ ಮಾಡುವ ನಿಷ್ಕಾಮ ಕರ್ಮವು ಬುದ್ಧಿಯುಕ್ತ ಕರ್ಮವು ಅಥವಾ ಕರ್ಮಯೋಗವು. ಆದ್ದರಿಂದಲೇ ಭಗವಂತನು ಕರ್ಮವು ಬಂಧಕವಾಗುವುದು ನಿಜ, ಆದರೆ ಯಜ್ಞಾರ್ಥವಲ್ಲದ ಪರಮೇಶ್ವರನಾದ ವಿಷ್ಣುವಿನ ಪ್ರೀತಿಗಾಗಿ ಮಾಡದೇ ಇರುವ ಕರ್ಮವು ಮಾತ್ರ, ಅಂದರೆ ಪರಮೇಶ್ವರನಾದ ವಿಷ್ಣು ಪ್ರೀತ್ಯರ್ಥವಾಗಿ ಮಾಡದಿರುವ ಕರ್ಮವು ಮಾತ್ರ ಜನರಿಗೆ ಬಂಧಕವಾಗುತ್ತದೆ. ಆದ್ದರಿಂದ ನೀನು ಯಜ್ಞಾರ್ಥವಾಗಿ ಕರ್ಮವನ್ನು ಮುಕ್ತ ಸಂಗನಾಗಿ ಆಚರಿಸು ಎಂದು ಅರ್ಜುನನಿಗೆ ಉಪದೇಶಿಸಿರುತ್ತಾನೆ. ಪರಮೇಶ್ವರನ ಪ್ರೀತ್ಯರ್ಥವಾಗಿ ಕರ್ಮವನ್ನು ಮಾಡುವುದೇ ಸಂಘವನ್ನು ಬಿಡುವುದಕ್ಕೂ ಫಲಾಭಿಸಂಧಿಯನ್ನು ಬಿಡುವುದಕ್ಕೂ ಆ ಮೂಲಕವಾಗಿ ಕರ್ಮ ಬಂಧದಿಂದ ಬಿಡುಗಡೆಯಾಗಿ ಜ್ಞಾನ ನಿಷ್ಠೆಗೆ ಬೇಕಾದ ಯೋಗ್ಯತೆಯನ್ನು ಸಂಪಾದಿಸಿಕೊಳ್ಳುವುದಕ್ಕೂ ಪರಮೋಪಾಯವು. ಕರ್ಮಯೋಗವಾಗಿ ಮಾರ್ಪಡಿಸಿಕೊಂಡಾಗಲೇ ಕರ್ಮವು ಕಳೆಗಟ್ಟುವುದು. ಕರ್ಮವನ್ನು ಮಾಡುವುದಾಗಲಿ ಬಿಡುವುದಾಗಲಿ, ಯಾವ ಕರ್ಮವನ್ನು ಮಾಡಬೇಕು ಎಂಬುದಾಗಲಿ ಮುಖ್ಯವಲ್ಲ. ಇಲ್ಲಿ ಮುಖ್ಯವಾದದ್ದು ಕರ್ಮವನ್ನು ಹೇಗೆ ಮಾಡಬೇಕು ಎಂಬುದು. ಅರ್ಜುನನು ಹೇಳಿದಂತೆ ಕರ್ಮವು ಘೋರವಾಗಿರುವಾಗ ಘೋರವಾಗಿರುವುದು ಯಾವಾಗ? ಅದು ತನಗಾಗಿ ಮಾಡುವಾಗ, ಅಂದರೆ ತನ್ನ ಸ್ವಾರ್ಥಕ್ಕಾಗಿ ಫಲಾಪೇಕ್ಷೆ ಇಟ್ಟುಕೊಂಡು ಮಾಡುವಾಗ, ಆಗ ಅದು ಬಂಧಕವಾಗುವುದು ಖಂಡಿತ. ಆದರೆ ಪರಮೇಶ್ವರನ ಪ್ರೀತ್ಯರ್ಥವಾಗಿ ಸ್ವಧರ್ಮವಾಗಿರುವ ಯುದ್ಧವನ್ನು ಮಾಡಿದರೆ ಅದೇ ಯುದ್ಧವೇ ಉತ್ಕೃಷ್ಟ ಕರ್ಮವಾಗುವುದು. ತನ್ನ ಘೋರತ್ವವನ್ನು ಬಂಧಕತ್ವವನ್ನು ಕಳೆದುಕೊಳ್ಳುವುದು. ಭಗವಂತನು ಉಪದೇಶಿಸುತ್ತಿರುವ ಕರ್ಮದ ಜಾಡೇ ಬೇರೆ. ಅದು ಅರ್ಜುನನು ತಿಳಿದುಕೊಂಡಿದ್ದ ಜಾತಿಯ ಕರ್ಮವಲ್ಲ. ಪೂಜಾರ್ಹರಾದ ಭೀಷ್ಮರನ್ನು ದ್ರೋಣರನ್ನು ಬಾಣದಿಂದ ಹೊಡೆದು ಹೇಗೆ ಯುದ್ಧ ಮಾಡಲಿ ಎಂದು ಕೇಳಿದ್ದ ಪ್ರಶ್ನೆಗೆ ಇಲ್ಲಿ ಭಗವಂತನ ಉತ್ತರವಿದೆ. ಈ ಯುದ್ಧವು ಅರ್ಜುನನು ಮಾಡಿಕೊಂಡಿದ್ದ ಅರ್ಥದ, ಅಂದರೆ ಆ ರೀತಿಯಾದ ಅರ್ಥದ ಯುದ್ಧವಲ್ಲ.
ಈ ಯುದ್ಧ ಪರಮೇಶ್ವರನ ಆರಾಧನೆ. ಅವನು ಬಿಡುವ ಬಾಣಗಳು ಈಗ ಬರಿಯ ಬಾಣಗಳಲ್ಲ, ಅದೊಂದು ಪುಷ್ಪಾಂಜಲಿ. ಸಾಧಾರಣ ಜನರು ಕರ್ಮವನ್ನು ಮಾಡಿದರೆಷ್ಟು, ಬಿಟ್ಟರೆಷ್ಟು, ಪರಮೇಶ್ವರನ ಭಕ್ತನಾಗಿ ಅವನ ಪ್ರೀತ್ಯರ್ಥವಾಗಿ ಮಾಡುವ ಕರ್ಮವೇ ನಿಜವಾದ ಕರ್ಮವು. ಆದ್ದರಿಂದ ಅರ್ಜುನನೇ, ನೀನು ಮುಕ್ತ ಸಂಗನಾಗಿ ಈ ಯುದ್ಧ ಕರ್ಮವನ್ನು ಕೂಡ ಯಜ್ಞಾರ್ಥವಾಗಿ ಮಾಡು. ನಿನಗೆ ಇಹದಲ್ಲಿ ಜಯವು ಕೀರ್ತಿಯೂ ಲಭಿಸುವುದು, ಪರದಲ್ಲಿ ಗತಿಯೂ ಆಗುವುದು. ಆದರೆ ಅದೆಲ್ಲ ಅನುಷಂಗಿಕ ಫಲವು, ಅಂದರೆ ತನಗೆ ತಾನೇ ಬರುವಂತಹ ಫಲವು, ನೀನು ಬಯಸಿ ಬಯಸಿ ಬರುವಂತಹದ್ದಲ್ಲ. ಪರಮೇಶ್ವರನ ಪ್ರೀತ್ಯರ್ಥವಾಗಿ ಮಾಡಿದ ಕರ್ಮದಿಂದ ನೀನು ಕರ್ಮವನ್ನೂ ಮೀರಿ ಜ್ಞಾನ ನಿಷ್ಠೆಗೆ ಯೋಗ್ಯನಾಗಿ ಬಿಡುವೆ. ಇದಕ್ಕಿಂತ ನಿನಗೆ ಇನ್ನೇನು ಹೆಚ್ಚಿನ ಫಲವು ಬೇಕು ಎಂದು ಭಗವಂತನು ಉಪದೇಶಿಸಿರುತ್ತಾನೆ. ಕರ್ಮಯೋಗದ ಲಕ್ಷಣವು ಇಲ್ಲಿ ಪೂರ್ಣವಾಯಿತು. ಇಲ್ಲಿ ಮುಂದಿನ ಶ್ಲೋಕಗಳಲ್ಲಿ ಯಜ್ಞ ವಿಚಾರವು ಬಂದಿರುತ್ತದೆಯಷ್ಟೇ. ಅದು ಕರ್ಮಯೋಗವನ್ನು ಯಜ್ಞಾರ್ಥವಾಗಿ ಮಾಡಬೇಕೆಂದು ಹೇಳಿದ ಪ್ರಸಂಗದಿಂದ ಯಜ್ಞವನ್ನು ಹೊಗಳುವುದಕ್ಕಾಗಿ ಬಂದಿರುತ್ತದೆ. ನಾವು ಪ್ರಸಕ್ತವಾದ ಕರ್ಮಯೋಗವನ್ನೇ ಲಕ್ಷ್ಯದಲ್ಲಿ ಇಟ್ಟುಕೊಂಡೇ ಆ ಭಾಗವನ್ನು ಮನನ ಮಾಡಬೇಕು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.